ರೀಸೆಂಟಾಗಿ ನಾನು ಒಂದು ವಿಡಿಯೋ ಮಾಡಿದ್ದೆ. ಸೊ ನೀವು ಲಾಂಗ್ ವೀಡಿಯೋಸ್ಗಳನ್ನ ಯೂಟ್ಯೂಬಲ್ಲೇ ಹಾಕ್ತೀರಾ ಅಂತಂದರೆ 1000 ವ್ಯೂಸ್ಗೆ ಎಷ್ಟು ದುಡ್ಡು ಕೊಡ್ತಾರೆ, 10,000 ವ್ಯೂಸ್ಗೆ ಎಷ್ಟು ದುಡ್ಡು ಕೊಡ್ತಾರೆ ಅಂತ. ಆ ಒಂದು ವಿಡಿಯೋ ನೋಡಿಲ್ಲ ಅಂತಂದರೆ ಈ ಕಡೆಲ್ಲ ಒಂದು ವಿಡಿಯೋ ಹಾಕಿರ್ತೀನಿ ನೋಡಿ. ಇವತ್ತು ನಾನು ನಿಮಗೆ ಯಾರೆಲ್ಲ ಯೂಟ್ಯೂಬ್ shorts ನ ಮಾಡ್ತೀರಾ, ಸೊ ನಿಮ್ಗಳಿಗೆ 100 ವ್ಯೂಸ್ ಬಂದರೆ ಎಷ್ಟು ದುಡ್ಡು ಸಿಗುತ್ತೆ, 1000 ವ್ಯೂಸ್ ಬಂದರೆ ಎಷ್ಟು ದುಡ್ಡು ಸಿಗುತ್ತೆ, ಈ ಥರ. ಸೊ ಒಂದಷ್ಟು ವ್ಯೂಸ್ಗೆ ಎಷ್ಟೆಷ್ಟು ದುಡ್ಡು ಸಿಗುತ್ತೆ ಅನ್ನೋದನ್ನ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಹಂಗೆ ಒಂದು ಲೈಕ್ನ ಮಾಡಿ. ಇನ್ನೂ ನನ್ನ ಮಖ ತೊಳೆದಿಲ್ಲ, 6:30 ಅನ್ನಿಸ್ತದೆ ಟೈಮು, ವಿಡಿಯೋ ಮಾಡ್ತಾ ಇದ್ದೀನಿ ಬೆಳಗ್ಗೆ. ಓಕೆ, ಸೊ ಬೇಗ ಅಪ್ಲೋಡ್ ಮಾಡಬೇಕಲ್ಲ, 7:45 ಅಷ್ಟೆಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ ಇವಾಗ ನಾನು ವಿಡಿಯೋನ ಶುರು ಮಾಡ್ತೀನಿ. shorts ಗೆ ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ನೋಡೋಣ ಗೈಸ್. ಸೊ ಇವಾಗ ನಾನು ನನ್ನ ಒಂದು ಸಿಸ್ಟಮಲ್ಲಿ ನಾನು ಓಪನ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಸೊ ನಾನು ಇಲ್ಲಿವರೆಗೂ ಹಾಕಿರುವಂಥ shorts ಗಳನ್ನ ನಾನು ಡೇಟಾ ಓಪನ್ ಮಾಡ್ಕೊಂಡಿದ್ದೀನಿ. ಇದು ಕೆಲವೊಂದಷ್ಟು ಚಾನಲ್ಸ್ಗಳಲ್ಲಿ ಅವ್ರವ್ರಿಗೆ ಬೇರೆ ಬೇರೆ ಆದಂಥ ಒಂದು revenue ಬರ್ಬೋದು, ಆಯಿತಾ. ಸೊ ಈಗ ನಾನು ನನ್ನ ಒಂದು ಚಾನಲಲ್ಲಿ ಯಾವ ಥರ ಒಂದು revenue ಬರ್ತಾ ಇದೆ ಅನ್ನೋದನ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ನಿಮಗೆ ವೇರಿ ಆಗ್ಬೋದು, ನಿಮಗೆ ಜಾಸ್ತಿನೂ ಕೂಡ ಬರ್ಬೋದು, ಇದಕ್ಕಿಂತ ಕಮ್ಮಿನೂ ಕೂಡ ಬರ್ಬೋದು, ಆಯಿತಾ. ಅದು ಕ್ಯಾಟಗರಿ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಟೆಕ್ನಾಲಜಿ ಮಾಡ್ತಾ ಇದ್ದೀರಾ, ವ್ಲಾಗ್ ಮಾಡ್ತಾ ಇದ್ದೀರಾ, ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಬನ್ನಿ ನೋಡೋಣ ಇವಾಗ. ಎಸ್, ನಾನು ರೀಸೆಂಟಾಗಿ ನಿನ್ನೆ ಅಪ್ಲೋಡ್ ಮಾಡಿದಂಥ ಒಂದು ವಿಡಿಯೋ ಇದೆ shorts. ಸೊ ಅದನ್ನು ನಾನು ಓಪನ್ ಮಾಡ್ತೀನಿ. ಇದಕ್ಕೆ ನೀವು ನೋಡ್ಬೋದು. ಸೊ ಇದಕ್ಕೆ ಕರೆಕ್ಟಾಗಿ 192 ವ್ಯೂಸ್ ಬಂದಿದೆ. ಸೊ ಅಂದರೆ ಒಂದು 100 ವ್ಯೂಸ್, ನಿಯರ್ 200 ವ್ಯೂಸ್ ಅಂತ ಅಂದ್ಕೊಳ್ಳಿ. ಸೊ ಅರೌಂಡ್ 200 ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಾವು ನೋಡೋಣ. ಸೊ ಇದ್ರ ಅನಾಲಿಟಿಕ್ಸ್ ನಾನು ಇವಾಗ ಚೆಕ್ಔಟ್ ಮಾಡ್ತೀನಿ. ಅನಾಲಿಟಿಕ್ಸ್ನ ನೀವು ಚೆಕ್ ಮಾಡ್ತು ಅಂತಂದರೆ, ಸೊ ಇದಕ್ಕೆ ನನಗೆ ತೋರಿಸ್ತಾ ಇಲ್ಲ, ಯಾಕೆ ಅಂತಂದರೆ ನನ್ನೇ ಅಪ್ಲೋಡ್ ಮಾಡಿದಂಥ ವಿಡಿಯೋ. ಓಕೆ, ನೋ ಪ್ರಾಬ್ಲಮ್, ಬೇರೆ ವಿಡಿಯೋ ಓಪನ್ ಮಾಡ್ಕೊಳ್ಳೋಣ, ಆಯಿತಾ. ಈಗ ಎಕ್ಸಾಂಪಲ್ ಇವಾಗ ನಾನು ಇಲ್ಲೇ ಟೈಪ್ ಮಾಡಿಬಿಡ್ತೀನಿ ತಡೀರಿ. 100 ವ್ಯೂಸ್ಗೆ ನಾವು ಚೆಕ್ಔಟ್ ಮಾಡೋಣ. ಓಕೆ, ಸೊ 100 ವ್ಯೂಸ್ಗೆ ಎಷ್ಟು revenue ಬರುತ್ತೆ ಅನ್ನೋದು ನಿಮ್ಗೆ ಇಲ್ಲಿ ಅರ್ಥ ಆಗುತ್ತೆ. ಸೊ ಎಲ್ಲ ಅಬೋವ್ 100 ಇದೆ, ಫೈನ್, ನೋ ಪ್ರಾಬ್ಲಮ್. ಒಂದು ಸೆಕೆಂಡ್ ಇರಿ. ಓಕೆ, ಸೊ ಎಲ್ಲ ಅಬೋವ್ 100 ಇದೆ, 100 ಕೆಳಗೆ ಯಾವುದೂ ಇಲ್ಲ. ಓಕೆ, ಸೊ ಈಗ ನಾವು ಒಂದು ಕೆಲಸ ಮಾಡೋಣ. ಇದು 500 ವ್ಯೂಸ್ಗೆ ಎಷ್ಟು ಬರುತ್ತೆ ಅಂತನಾದರೂ ಅಟ್ಲೀಸ್ಟ್ ಇದನ್ನಾದರೂ ನೋಡೋಣ, ಆಯಿತಾ. ಸೊ ಇಲ್ಲಿ 459 ವ್ಯೂಸ್ ಇದೆ. ಸೊ ನಿಯರ್ 500 ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಅನ್ನೋದನ್ನ ಚೆಕ್ಔಟ್ ಮಾಡೋಣ ಬನ್ನಿ ಇವಾಗ. ಸೊ ಇದಕ್ಕೆ ನೀವು ನೋಡ್ಬೋದು, 459 ವ್ಯೂಸ್ಗೆ 0.003 ಅಂತ ಒಂದು ಡಾಲರ್ಸು ನಮಗೆ ಬಂದಿದೆ. ಸೊ ಇದು ಎಷ್ಟಾಗುತ್ತೆ ಇಂಡಿಯನ್ ರುಪಿಲಿ ಅಂತ ನಾವು ನೋಡೋಣ ಇವಾಗ ಬನ್ನಿ. ನೋಡಿ, ಅಲ್ಲಿರೋದನ್ನು ನಾನು ಪೇಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ಬೋದು 0.25 ರುಪೀಸ್ ಆಗುತ್ತೆ. ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, 25 ಪೈಸಾ. ಸೊ 500 ವ್ಯೂಸ್ಗೆ, ಅರೌಂಡ್ 500 ವ್ಯೂಸ್ಗೆ 25 ಪೈಸಾ ಬಂದಿದೆ. ಆ್ಯಂಡ್ ಅದೇ ಥರ ಇನ್ನು ಬೇರೆ ಒಂದು ವ್ಯೂಸಿಗೆ ನೋಡೋಣ. ಇವಾಗ ಎಕ್ಸಾಂಪಲ್, ಇವಾಗ 1000 ವ್ಯೂಸ್ ಬಂದಿರುತ್ತೆ ಅಂತ ಅಂದ್ಕೊಳ್ಳಿ ನಿಮ್ಮ ಒಂದು ವೀಡಿಯೋಸ್ಗಳಿಗೆ, ಅದಕ್ಕೆ ಎಷ್ಟು ಬರುತ್ತೆ ಅಂತ ನೋಡೋಣ. ಇದಕ್ಕೆ 1300 ಸಮಥಿಂಗ್ ವ್ಯೂಸ್ ಬಂದಿದೆ. ಸೊ ಇದರ ಒಂದು ಡೇಟಾ ಚೆಕ್ ಮಾಡೋಣ ಬನ್ನಿ. ಸೊ ಇದಕ್ಕೆ ನೀವು ನೋಡ್ಬೋದು 0.01 ಬಂದಿದೆ. ಇದಕ್ಕೊಂದು ಸ್ವಲ್ಪ ಜಾಸ್ತಿನೇ ಬಂದಿದೆ ಅಂತ ಹೇಳ್ಬೋದು. ಅದಕ್ಕೆ ಹೋಲ್ಸ್ಕೊಂಡ್ರೆ, ಫಸ್ಟ್ನೇದಕ್ಕೆ ಹೋಲ್ಸ್ಕೊಂಡ್ರೆ ಇದನ್ನು ಟೈಪ್ ಮಾಡ್ತು ಅಂತಂದರೆ 0.84 ಆಗುತ್ತೆ. 84 ಪೈಸಾ ಈ ಒಂದು ವಿಡಿಯೋಯಿಂದ ದುಡ್ಡು ನಮಗೆ ಬಂದಿದೆ. shorts ತುಂಬ ಕಮ್ಮಿ ಬರುತ್ತೆ, ಆಯಿತಾ. ಸೊ ಈಗ 1000ದ್ದು ಕೂಡ ನಾವು ನೋಡಾಯಿತು. ಈಗ ನಾವು ಒಂದು ಸ್ವಲ್ಪ ಮೇಲಕ್ಕೆ ಹೋಗೋಣ, ಆಯಿತಾ. ನಿಯರ್ ಒಂದು 2000 ಇರುತ್ತಲ್ಲ, ಆ ಥರ ಒಂದು ವೀಡಿಯೋಸ್ಗಳದ್ದು ನಾವು ಇವಾಗ ಡೇಟ್ ಓಪನ್ ಮಾಡೋಕ್ಕೆ ಹೋಗೋಣ. ಸೊ ಇಲ್ಲೊಂದು ವಿಡಿಯೋ ಇದೆ, 1905 ಇದೆ. ಸೊ ಇದನ್ನು ಚೆಕ್ ಮಾಡೋಣ ಬನ್ನಿ. ಓಕೆ, ಸೊ ಇದಕ್ಕೆ ಎಷ್ಟು ಬಂದಿದೆ ಅಂತ ಇವಾಗ ನಾವು ನೋಡೋಣ. ಇದಕ್ಕೂ ಅಷ್ಟೇ 0.01 ಬಂದಿದೆ, ಅಂದರೆ 84 ಪೈಸಾ. ಈಗ ನಾವು ರೀಸೆಂಟಾಗಿ ಏನು ನೋಡೋದು ಅಷ್ಟೇ ಬಂದಿದೆ, ಆಯಿತಾ. ಸೊ ಈಗ ಸ್ವಲ್ಪ ಮೇಲಕ್ಕೆ ಹೋಗೋಣ, ಒಂದು 10,000 ವ್ಯೂಸ್ಗೆ ಹೋಗೋಣ, ಅರ್ಥ ಆಯ್ತಾ. ಸೊ ಈಗ ಇದರ ಬಂಡವಾಳ ನಮ್ಗೆ ಗೊತ್ತಾಗುತ್ತೆ, shorts ಗೆ ಎಷ್ಟು ದುಡ್ಡು ಬರುತ್ತೆ, ಏನು ಕತೆ ಅನ್ನೋದೆಲ್ಲವೂ ಕೂಡ ನಾವು ನೋಡೋಣ. 10,000 ವ್ಯೂಸ್ಗೆ ಹೊಂಟಾಗೋಣ ಒಟ್ಟಿಗೆ, ಆಯಿತಾ, ಕಾಯೋದು ಬೇಡ. ಓಕೆ, ಸೊ 10,000 ವ್ಯೂಸಿಗೆ ನಾನು ಕ್ಲಿಕ್ ಮಾಡಿದ್ದೀನಿ. ಸೊ ಇಲ್ಲಿ ತುಂಬ ವೀಡಿಯೋಸ್ಗಳಿದೆ 10,000 ವ್ಯೂಸ್ ಬಂದಿರೋದು. ಸೊ ಇದನ್ನು ಓಪನ್ ಮಾಡ್ಕೊಳ್ತೀನಿ, ಇದರ ಅನಾಲಿಟಿಕ್ಸ್ ಓಪನ್ ಮಾಡ್ಕೊಳ್ತೀನಿ. ಸೊ ಇದಕ್ಕೆ ನೀವು ನೋಡ್ಬೋದು $0.07 ನನಗೆ ಜನ್ರೇಟ್ ಆಗಿದೆ. ಸೊ ಇದನ್ನು ನಾನು ಪೇಸ್ಟ್ ಮಾಡ್ತು ಅಂತಂದರೆ ಎಷ್ಟು ಬರುತ್ತೆ ಅನ್ನೋದನ್ನ ನಾವು ನೋಡೋಣ. ಸೊ ನೀವಿಲ್ಲಿ ನೋಡ್ಬೋದು, ಇದಕ್ಕೆ 5 ರೂಪಾಯಿ 86 ಪೈಸಾ ದುಡ್ಡು ಇದರಿಂದ ಬಂದಿದೆ, ಆಯಿತಾ. 10,000 ವ್ಯೂಸ್ಗೆ 5 ರೂಪಾಯಿ ಅಷ್ಟೇ ಬಂದಿರೋದು. ಸೊ ನೀವು ನೋಡ್ಬೋದು, ಆಯಿತಾ. ಸೊ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇರೋದಕ್ಕೆ ಯಾವ್ದಾರು ಇದು ನೋಡಿ, ಇದು 40,000 46,000 ಇದೆ. ಇದನ್ನು ಓಪನ್ ಮಾಡ್ಕೊಳ್ಳೋಣ. 46,000ಕ್ಕೆ ಎಷ್ಟು ಬರುತ್ತೆ ನೋಡೋಣ, ಒಂದು ನಿಯರ್ 50,000ಕ್ಕೆ. ಸೊ ಇದಕ್ಕೆ ನೀವು ನೋಡ್ಬೋದು 0.026 revenue ಬಂದಿದೆ. ಸೊ ಇದಕ್ಕೆ ನಾವು ಚೆಕ್ ಮಾಡೋದಾದರೆ ಎಷ್ಟು ಅಮೌಂಟ್ ಅಂತ, 21 ರೂಪಾಯಿ 77 ಪೈಸಾ ಇದಕ್ಕೆ ನಮಗೆ ಬಂದಿದೆ. ಸರ್ ಅರೌಂಡು ಒಂದು 40-50,000 ವ್ಯೂಸ್ಗೆ ಇಷ್ಟು revenue ಬಂದಿದೆ. ಸೊ ನೀವು ನೋಡ್ಬೋದು ಎಬೋವ್ 1 ಲ್ಯಾಕ್ ಯಾವುದೂ ಇಲ್ಲ ಅಂತ ಅಂದ್ಕೊಳ್ತೀನಿ ನನ್ನ ಒಂದು ಚಾನಲಲ್ಲಿ. ಎಲ್ಲ 50,000 60,000 ಈ ನಿಯರಲ್ಲೇ ಇರುತ್ತೆ. ಸೊ ಈಗ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಯಾವ ಥರ revenue ಜನ್ರೇಟ್ ಆಗಿದೆ ಅಂತ. ಸೊ ನೀವು ನೋಡ್ಬೋದು ಈ ಥರ shorts ಗೆ ಸೊ ನಿಮಗೆ revenue ಜನ್ರೇಟ್ ಆಗುತ್ತೆ. ನೀವು ಅಂದ್ಕೊಂಡಷ್ಟೇನು ಜನ್ರೇಟ್ ಆಗಲ್ಲ. ಸೊ ಒಂದು ರೇಂಜ್ಗೆ ಒಂದು ಸ್ವಲ್ಪ ಮಟ್ಟಿಗೆ ಸಿಗುತ್ತೆ, ಆಯಿತಾ. ಬಟ್ ಇದು ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಇದು ಕೂಡ ಸಿಗಲ್ಲ. ಅಟ್ಲೀಸ್ಟ್ ಯೂಟ್ಯೂಬವರು shorts ಲ್ಲಿ ಇದನ್ನಾದರೂ ಕೊಡ್ತಾವ್ರೆ. ಅದಕ್ಕೋಸ್ಕರ ನಾನು ಹೇಳೋದು, ಯೂಟ್ಯೂಬಲ್ಲೇ ಆದಷ್ಟು ಟೈಮನ್ನು ಸ್ಪೆಂಡ್ ಮಾಡಿ, ಯೂಟ್ಯೂಬಲ್ಲೇ shorts ಗಳನ್ನ ಹಾಕಿ. ನಾನು ಅಷ್ಟೇ ಇನ್ಮೇಲೆ ಸೊ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಫಸ್ಟ್ ಆಗ್ತಾಯಿದೆ, ಇನ್ಮೇಲೆ ಯೂಟ್ಯೂಬ್ shorts ಗೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಇನ್ಮೇಲೆ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ ಮಿಕ್ಕಿದ ಪ್ಲ್ಯಾಟ್ಫಾರ್ಮ್ನ ಫೋಕಸ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much video ನೋಡಿದ್ದಕ್ಕೆ. ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Love you all.